ಇವತ್ತು ಆಗದಿದ್ರೂ ನಾಳೆ ಆದರೂ ಸರಿ ನಾನಿಲ್ಲಿಂದ ಓಡಿ ಹೋಗ್ತೀನಿ, ನೀವು ನನ್ನನ್ನು ಇಲ್ಲಿ ಬಂದಿಯಾಗಿ ಇಟ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಕೋಪವಾಗಿ ಹೇಳ್ತಾಳೆ ಚಂದನ. ಆ ತಕ್ಷಣವೇ ಅವಳು ಸೊಂಟ ಹಿಡ್ಕೊಂಡು ಹತ್ತಿರ ಕೆಳೆದು ಕೋಪವಾಗಿ ಬೇಸ್ ವಾಯ್ಸ್ನೊಂದಿಗೆ, ನನ್ನ ಬಳಿ ಧ್ವನಿ ಎತ್ತಿ ಮಾತಾಡೋ ರೈಟ್ಸ್ ನಾನು ನಿನಗೆ ಕೊಟ್ಟಿಲ್ಲ, ಮತ್ತು ಇಲ್ಲಿಂದ ಹೋಗೋ ಬಗ್ಗೆ ಮಾತಾಡಿದ್ರೆ ಅದೇ ಜನ್ಮದಲ್ಲಿ ಆಗೋದಿಲ್ಲ, ನೀನು ನನ್ನನ್ನು ಬಿಟ್ಟು ಹೋಗೋದು ಅಸಾಧ್ಯ, ನೀನು ಇಲ್ಲಿಂದ ಎಲ್ಲಿಗೂ ಹೋಗೋದಕ್ಕಾಗೋದಿಲ್ಲ, ಈಗಿನಿಂದ ಇದೇ ನಿನ್ನ ಕೊನೆ ಉಸಿರಿನವರೆಗೂ ನೀನಿರೋ ಪಂಜರ ಅಂತ ಹೇಳ್ತಾನೆ ವಿರಾಟ್. ಅವನಷ್ಟು ಬೇಸ್ ವಾಯ್ಸ್ನಿಂದ ಮಾತಾಡ್ತಿದ್ರಿಂದ ಭಯದಿಂದ ನಡುಗ್ ಹೋಗ್ತಾಳೆ ಚಂದನ. ಅವಳ ಕಡೆ ನೋಡಿ, ಗುಡ್, ನಿನ್ನ ಕಣ್ಗಳಲ್ಲಿ ನನ್ನ ಮೇಲೆ ಇದೇ ಭಯ ನನಗೆ ಕಾಣಿಸ್ತಿರ್ಬೇಕು ಅಂತ ಒಮ್ಮೆಲೆ ಅವಳನ್ನು ಬಿಟ್ಟು ಅಲ್ಲಿಂದ ತನ್ನ ಸ್ಟಡಿ ರೂಮ್ಗೆ ಹೋಗ್ಬಿಡ್ತಾನೆ ವಿರಾಟ್. ಅವನು ಹೋದ್ಮೇಲೆ ಗಟ್ಟಿಯಾಗಿ ಉಸಿರು ತೆಗೆದುಕೊಂಡು ರೂಮ್ಗೆ ಹೋಗ್ಬಿಡ್ತಾಳೆ ಚಂದನ. ರೂಮ್ನಲ್ಲಿ ಬೆಡ್ ಮೇಲೆ ಕೂತು, ಅಸಲು ನನ್ನ ಲೈಫ್ ಹೇಗಾಯಿತು ಏನು, ನಾನು ಒಂದು ಫ್ರೀ ಬರ್ಡ್ನಂತೆ ತಿರುಗ್ತಿದ್ದೆ, ಏನೇನೋ ಕನಸುಗಳನ್ನ ಕೂಡ ಕಾಣ್ತಿದ್ದೆ, ಆದರೆ ಈಗ ಒಂದು ಪಂಜರದಲ್ಲಿ ಬಂದಿಯಾಗಿ ಇಲ್ಲೇ ಉಳಿದು ಬಿಟ್ಟಿದ್ದೀನಿ. ನನಗಾಗಲ್ಲಿ ಡ್ಯಾಡ್ ಎಷ್ಟು ಕಷ್ಟಪಡ್ತಿದ್ದಾರೋ ಏನೋ, ಅವರಿಗೆ ನನ್ನ ಬಗ್ಗೆ ಏನೂ ಗೊತ್ತಿಲ್ಲ, ಅಸಲು ನಾನು ಇಲ್ಲಿಂದ ಹೇಗೆ ಹೊರಗೆ ಬೀಳಬೇಕು ಅಂತ ತನ್ನ ಕಣ್ಣುಗಳನ್ನು ತಾನೇ ಒರೆಸುತ್ತಾ, ಇಲ್ಲ, ನಾನು ಸೋಲನ್ನು ಒಪ್ಕೊಳ್ಳೋದಿಲ್ಲ, ಹೇಗಾದರೂ ಇಲ್ಲಿಂದ ಹೊರಗೆ ಬೀಳಬೇಕು, ನನ್ನ ಲೈಫನ್ನು ನಾನು ಒಂದು ರಾಕ್ಷಸನ ಕೈಲಿಡಲು ಆಗೋದಿಲ್ಲ, ಸ್ವಲ್ಪ ಧೈರ್ಯ ತಂದ್ಕೊಂಡು ಇಲ್ಲಿಂದ ಹೇಗೆ ಹೋಗಬೇಕು ಅಂತ ಯೋಚಿಸಬೇಕು ಅಂತ ಬೆಡ್ ಮೇಲೆ ಹೊರಗೆ ಕಣ್ಣು ಮುಚ್ಕೊಳ್ತಾಳೆ ಚಂದನ. ಸ್ಟಡಿ ರೂಮ್ನಲ್ಲಿ ಲ್ಯಾಪ್ಟಾಪ್ನಲ್ಲಿ ಆಫೀಸ್ ವರ್ಕ್ ಮಾಡ್ತಾ ಇದ್ದ ವಿರಾಟ್ಗೆ ಕಾಲ್ ಬಂದಿದ್ದರಿಂದ ಲಿಫ್ಟ್ ಮಾಡ್ತಾನೆ. ನಾವು ಅವನನ್ನು ಹಿಡ್ದಿದ್ದೀವಿ ಬಾಸ್ ಅಂತ ಹೇಳ್ತಾನೆ ಆನಂದ್. I am coming ಎಂದು ಕಾಲ್ ಕಟ್ ಮಾಡಿಬಿಡ್ತಾನೆ ವಿರಾಟ್. ವಿರಾಟ್ ರೂಮಿಗೆ ಹೋಗ್ತಾನೆ. ಅಲ್ಲಿ ಚಂದನ ಸೈಲೆಂಟಾಗಿ ಬೆಡ್ ಮೇಲೆ ಮಲಗಿರೋದು ನೋಡಿ ಕ್ಲಾಸೆಟ್ ರೂಮ್ಗೆ ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೊರಗೆ ಬಂದು ಅವಳನ್ನು ಸಂಪೂರ್ಣವಾಗಿ ಇಗ್ನೋರ್ ಮಾಡಿ ಡೋರ್ ಲಾಕ್ ಮಾಡಿ ಅಲ್ಲಿಂದ ಹೋಗ್ಬಿಡ್ತಾನೆ. ಅವನಲ್ಲಿಂದ ಹೋದ್ಮೇಲೆ ಈ ರಾಕ್ಷಸನನ್ನು ಇಗ್ನೋರ್ ಮಾಡಿದ್ನ, ಆದರೂ ನನಗೆ ಕದಲ್ಲ, ಮೊದಲು ಇಲ್ಲಿಂದ ಓಡ್ ಹೋಗೋದಕ್ಕೆ ಇದೇ ಕರೆಕ್ಟ್ ಟೈಮ್ ಅಂತ ಮನಸ್ಸಲ್ಲಿ ಅಂದ್ಕೊಳ್ತಾಳೆ ಚಂದನ. ಚಂದನ ತನ್ನ ಡ್ರೆಸ್ ಚೇಂಜ್ ಮಾಡ್ಕೊಳ್ತಾಳೆ. ವಿರಾಟ್ ಮನೆಗೆ ಬರುವ ವೇಳೆಗೆ ಇಲ್ಲಿಂದ ಓಡ್ ಹೋಗಬೇಕು ಅಂತ ನಿರ್ಧರಿಸಿ ರೂಮ್ನಿಂದ ಹೊರಗೆ ಹೋಗ್ತಾಳೆ. ಹಾಲ್ಗೆ ಹೋದ ಚಂದನಾಗೆ ಅಲ್ಲಿ ಮೇಡ್ಗಳು ಕೆಲಸ ಮಾಡೋದನ್ನು ನೋಡಿ ಸೋಫಾದಲ್ಲಿ ಕೂತ್ಕೊಳ್ತಾಳೆ. ಒಂದು ಸಾರಿ ಅತ್ತ ಇತ್ತ ಆ ಹಾಲ್ ತುಂಬ ನೋಡಿದ ಮೇಲೆ ಮೇಡ್ ಕಿಚನ್ಗೆ ಹೋಗ್ಬಿಟ್ಟು ಕೂಡಲೇ ಅಲ್ಲಿಂದ ಗಾರ್ಡನ್ ಕಡೆ ಹೋಗ್ತಾಳೆ. ಅಲ್ಲಿ ತುಂಬ ಬಾಡಿಗಾರ್ಡ್ಗಳಿದ್ದಿದ್ದರಿಂದ ಈಗ ನಾನು ಏನು ಮಾಡಬೇಕು, ತುಂಬ ಸೆಕ್ಯೂರಿಟಿ ಸಿಸ್ಟಮ್ ಇದೆ, ಈಗ ನಾನು ಹೊರಗೆ ಹೇಗೆ ಹೋಗಬೇಕು, ಲೇಟ್ ಆದರೆ ಮತ್ತೆ ಆ ರಾಕ್ಷಸ ಬಂದುಬಿಟ್ರೆ ಅಂತ ಯೋಚಿಸ್ತಾ ಪಕ್ಕದಲ್ಲಿ ಬಿದ್ದಿದ್ದ ಒಂದು ಕಲ್ಲು ತೆಗೆದು ಸೈಡಿಗೆ ಎಸೀತಾಳೆ. ಆ ಕಡೆ ಸೌಂಡ್ ಬಂದು ಕೂಡಲೇ ಬಾಡಿಗಾರ್ಡ್ಗಳೆಲ್ಲರೂ ಆ ಕಡೆ ಹೋಗಿ ನೋಡ್ತಾರೆ. ಆ ಗ್ಯಾಪ್ನಲ್ಲೇ ಗೇಟ್ವರೆಗೆ ಓಡಿ ಹೋಗಿ ಅಲ್ಲಿದ್ದ ಇಬ್ಬರು ಬಾಡಿಗಾರ್ಡ್ಗಳ ತಲೆ ಮೇಲೆ ಕಲ್ಲುಗಳನ್ನ ಎಸೆದು ಗೇಟ್ ತಳ್ಕೊಂಡು ಹೊರಗೆ ಓಡ್ ಹೋಗ್ತಾಳೆ ಚಂದನ. ಅದು ನೋಡಿದ ಗಾರ್ಡ್ಗಳು ಚಂದನಾಳ ಹಿಂದೆ ಓಡ್ತಾರೆ. ಅವರೆಲ್ಲರೂ ಕೂಡ ತನ್ನ ಕಡೆ ಬರ್ತಿದ್ರಿಂದ ಸ್ಪೀಡಾಗಿ ಓಡ್ತಾ ಹಸಲು ಎಲ್ಲೂ ನಿಲ್ಲದೆ ಹಿಂದಿರುಗಿ ಕೂಡ ನೋಡದೆ ಮುಂದಕ್ಕೆ ಹೋಗ್ಬಿಡ್ತಾಳೆ. ಚಂದನಾಳಿಗೆ ಹುಚ್ಚರಂತೆ ಹುಡುಕ್ತಿರ್ತಾರೆ ಬಾಡಿಗಾರ್ಡ್ಗಳು. ತುಂಬ ದೂರ ಓಡಿದ ನಂತರ ಇನ್ನು ತನ್ನಿಂದ ಆಗದೆ ಒಂದು ಮರದ ಹತ್ತಿರ ಕೂತ್ಕೊಂಡು ತನ್ನ ಬಾಯಿ ತಾನೇ ಮುಚ್ಕೊಂಡು ಗಟ್ಟಿಯಾಗಿ ಉಸಿರು ತೆಗೆದುಕೊಳ್ತಾಳೆ. ಕಣ್ಣಿನಿಂದ ಕಣ್ಣೀರು ಧಾರಾಕಾರವಾಗಿ ಹರಿತಿರುತ್ತೆ. ಆಗಲೇ ಆ ಕಡೆ ಬರ್ತಿದ್ದ ಗಾರ್ಡ್ಗಳ ಕಡೆ ದೂರದಿಂದ ನೋಡ್ತಾ ಆ ಮರದ ಹತ್ತಿರದಿಂದ ಎದ್ದು ಮುಂದಕ್ಕೆ ಸಾಕ್ತಾಳೆ. ಚಂದನ ಒಂದು ಗಂಟೆಯಿಂದ ಓಡುತ್ತಲೇ ಇದ್ದಾಳೆ. ಆ ನಂತರ ಅವಳಿಗಿನ್ನೂ ಶಕ್ತಿ ಸಾಕಾಗದೆ ಒಂದು ಕಡೆ ಹಾಗೆ ನಿಂತುಬಿಡ್ತಾಳೆ. ವಿರಾಟ್ನ ವಿಲ್ಲ ಒಂದು ಫೋರ್ಸ್ ಏರಿಯಾದಲ್ಲಿರುತ್ತೆ. ಅದಕ್ಕೆ ದೂರ ದೂರದವರೆಗೆ ಯಾವುದೇ ರಸ್ತೆ ಕಾಣಿಸೋದಿಲ್ಲ. ಅದಕ್ಕೆ ತನಗೆ ಇಷ್ಟು ದೂರ ಓಡಬೇಕಾಗಿ ಬಂತು. ಬೆವರಿನಿಂದ ಒದ್ದಿಯಾಗಿ ಗಟ್ಟಿಯಾಗಿ ಉಸಿರು ತೆಗೆದುಕೊಂಡು ಹಿಂದಿರುಗಿ ನೋಡ್ತಾಳೆ. ಯಾರು ಕೂಡ ತನ್ನ ಹಿಂದೆ ಬಾರದಿರೋದನ್ನು ಸಣ್ಣ ಹೆಜ್ಜೆ ಹಾಕ್ತಾ ನಡೀತಾಳೆ ಚಂದನ. ಆದರೆ ಅವಳ ಕಣ್ಣುಗಳಲ್ಲಿ ಸ್ಪಷ್ಟವಾಗಿ ಭಯ ಕಾಣಿಸ್ತಿರುತ್ತೆ. ಮತ್ತೆ ಆ ರಾಕ್ಷಸನ ಕೈಯಲ್ಲಿ ಸಿಕ್ಕರೆ ತನ್ನ ಸಿಚುಯೇಷನ್ ಏನಾಗುವುದೋ ಎಂದು ಯೋಚಿಸ್ತಾ ಮುಂದಕ್ಕೆ ಹೆಜ್ಜೆ ಹಾಕ್ತಾಳೆ. ಆದರೆ ತನಗೆ ಯಾವ ಕಡೆ ಹೋಗಬೇಕು ಅಂತ ಕೂಡ ಅರ್ಥ ಆಗೋದಿಲ್ಲ. ಅಲ್ಲಿ ಯಾರೂ ಜನಗಳು ಇರೋದಿಲ್ಲ. ಅಸಲು ನಾನು ಯಾವ ಏರಿಯಾದಲ್ಲಿದ್ದೀನಿ, ಈಗ ಇಲ್ಲಿಂದ ಹೇಗೆ ಹೊರಗೆ ಬೀಳಬೇಕು? 10 ವರ್ಷಗಳ ನಂತರ ಇಂಡಿಯಾ ಬಂದಿದ್ದೀನಿ, ನನಗಿಲ್ಲಿ ಏನೂ ಗೊತ್ತಿಲ್ಲ. ಈಗ ನಾನು ಡ್ಯಾಡ್ ಜೊತೆ ಹೇಗೆ ಕಾಂಟ್ಯಾಕ್ಟ್ ಆಗಬೇಕು ಅಂತ ಯೋಚಿಸ್ತಿದ್ದ ಹಾಗೆ ಅವಳ ಕಣ್ಣಲ್ಲಿ ಕಣ್ಣೀರು ಬಂದುಬಿಡುತ್ತೆ. ಹಾಗೆ ಸ್ವಲ್ಪ ದೂರ ನಡೆದ ಚಂದನಾಳಿಗೆ ಅಲ್ಲಿ ಬೀದಿ ನಾಯಿಗಳು ಅವಳನ್ನು ನೋಡಿ ಕೂಗಿದ್ರಿಂದ ಅವಳಿಗೆ ತುಂಬ ಭಯ ಆಗನ್ಸಿ ಅಲ್ಲಿಂದ ಮತ್ತೆ ಓಡ್ತಾಳೆ. ನಾಯಿಗಳು ಕೂಡ ಅವಳ ಹಿಂದೆ ಓಡ್ತಿರುತ್ತೆ. ಹಾಗೆ ಓಡ್ತಿದ್ದ ಚಂದನ ಕಲ್ ತಗಲಿ ಕೆಳಗೆ ಬೀಳ್ತಿದ್ದಾಗ ಯಾರೋ ತನ್ನ ಸೊಂಟ ಹಿಡ್ಕೊಂಡು ಕೆಳಗೆ ಬೀಳದಂತೆ ಹಿಡಿದುಕೊಳ್ತಾರೆ. ತಲೆ ಎತ್ತಿ ನೋಡಿದ ಚಂದನಾಳ ಕಣ್ಣುಗಳು ದೊಡ್ಡದಾಗ್ಬಿಡುತ್ತೆ. ಮೈಯೆಲ್ಲ ನಡುಗಿ ಹೋಗುತ್ತಾ ಇರುತ್ತೆ ಅವಳಿಗೆ. ಯಾಕಂದರೆ ತನ್ನ ಎದುರಿಗೆ ವಿರಾಟ್ ಇರ್ತಾನೆ. ಅವನ ಕಣ್ಣುಗಳು ಕೆಂಪಾಗಿ ಕೋಪದಿಂದ ಉರಿತಿರುತ್ತೆ. ಮುಖದ ಮೇಲೆ ಯಾವುದೇ ಎಕ್ಸ್ಪ್ರೆಷನ್ಸ್ ಇಲ್ಲದೆ ಕೋಪವಾಗಿ ನೋಡ್ತಿರ್ತಾನೆ ಚಂದನಾಳನ್ನು. ಹಾರ್ಟ್ ಬೀಟ್ ಗಟ್ಟಿಯಾಗಿ ಹೊಡ್ಕೊಂಡು ಈಗ ಏನು ಮಾಡಬೇಕು ಅಂತ ಮನಸ್ಸಲ್ಲಿ ಅಂದ್ಕೊಳ್ತಾ ಇರೋ ಚಂದನಾಳನ್ನು ಒಮ್ಮೆಲೆ ಮೇಲೆತ್ತಿ ನಿಲ್ಲಿಸ್ತಾನೆ ವಿರಾಟ್. ಅವನ ಹಿಡಿತ ತುಂಬ ಗಟ್ಟಿಯಾಗಿರೋದ್ರಿಂದ ಕೈಗಳು ನೋವಾಗನ್ಸುತ್ತೆ. ಕಣ್ಣೀರಿನೊಂದಿಗೆ ಅವನ ಕಡೆ ನೋಡ್ತಾ, ಪ್ಲೀಸ್ ನನ್ನ ಬಿಟ್ಬಿಡಿ, ನನಗೆ ತುಂಬ ನೋವಾಗ್ತಿದೆ ಅಂತ ಹೇಳ್ತಾಳೆ. ಅವಳ ಸೊಂಟ ಹಿಡ್ಕೊಂಡು ಹತ್ರ ಕೆಳೆದು, ನೋವಾಗ್ತಿದ್ರೆ ಸಹಿಸ್ಕೋ, ಅಸಲು ನಿನಗೆ ಎಷ್ಟು ಧೈರ್ಯ ಇದ್ದರೆ ನೀನು ಓಡಿ ಹೋಗಬೇಕು ಅಂತ ನೋಡ್ತೀಯಾ? ನನ್ನಿಂದ ಓಡಿ ಹೋದರೆ ನಿನಗೆ ಎಂಥ ಶಿಕ್ಷೆ ಇರುತ್ತೆ ಇವತ್ತು ನಿನಗೆ ಗೊತ್ತಾಗುತ್ತೆ ಅಂತ ಕಾರ್ನ ಬ್ಯಾಕ್ ಸೀಟ್ಗೆ ರಭಸದಿಂದ ಅವಳನ್ನ ನೂಕಿ ಕಾರ್ ಸ್ಟಾರ್ಟ್ ಮಾಡ್ಕೊಂಡು ಅಲ್ಲಿಂದ ಹೋಗ್ಬಿಡ್ತಾನೆ ವಿರಾಟ್. ಕಾರ್ ನಿಲ್ಲಿಸಿ ಚಂದನಾಳ ಭುಜ ಹಿಡ್ಕೊಂಡು ಹೊರಗೆ ಕರೀತಿರ್ತಾನೆ. ಆ ವಿಲ್ಲವನ್ನು ನೋಡ್ತಿದ್ದ ಚಂದನಾಗೆ ಮತ್ತೆ ನಾನು ಈ ಪಂಜರಕ್ಕೆ ಬಂದ ಅಂತ ಅಂದ್ಕೊಳ್ತಾಳೆ. ಆಗಲೇ ವಿರಾಟ್ ಅವಳ ಭುಜ ಹಿಡ್ಕೊಂಡು ಎಳೆದ್ಕೊಂಡು ಒಳಗೆ ಕರ್ಕೊಂಡು ಹೋಗ್ತಾನೆ. ರೂಮ್ಗೆ ಕರ್ಕೊಂಡು ಹೋದ್ಮೇಲೆ ರಭಸದಿಂದ ಅವಳನ್ನು ನೆಲದ ಮೇಲೆ ನೂಕು ಬಿಡ್ತಾನೆ.
ನಂತರ ಅವಳ ಕೂದಲು ಹಿಡ್ಕೊಂಡು, ನನ್ನ ಮಾತು ಕೇಳದೆ ನಿನಗೆ ಇಷ್ಟ ಬಂದಿದ್ದನ್ನು ಮಾಡುವಷ್ಟು ಧೈರ್ಯ ನಿನಗೆ ಬಂದಿದೆ ಅಂದರೆ ನೀನು ಮತ್ತೆ ಇದನ್ನೇ ರಿಪೀಟ್ ಮಾಡೋದಿಲ್ಲ ಎಂಬ ಗ್ಯಾರಂಟಿ ಇಲ್ಲ. ನಿನ್ನ ಧೈರ್ಯವನ್ನು ನಾನು ಕಿತ್ಕೊಳ್ತೀನಿ ಎಂದು ವಿರಾಟ್ ಹೇಳಿದ ಕೂಡಲೇ ಭಯದಿಂದ ನಡಕ್ತಾ ಅವನ ಕಡೆ ನೋಡ್ತಾಳೆ. ಅವಳು ಕೂದಲು ಬಿಟ್ಟು ಮೇಲೆದ್ದು ಶರ್ಟ್ ಸ್ಲೀವ್ಸ್ ಫೋಲ್ಡ್ ಮಾಡಿಕೊಂಡು ಬೆಲ್ಟ್ ತೆಗಿತಾನೆ. ಅವನು ಬೆಲ್ಟ್ ತೆಗೆದ ಕೂಡಲೇ ಹೆದರಿ ಹೋಗುತ್ತಾ, ಪ್ಲೀಸ್ ನನ್ನ ಹೊಡಿಬೇಡಿ, ನಾನು ಇನ್ನೆಂದಿಗೂ ಇಲ್ಲಿಂದ ಓಡಿ ಹೋಗೋದಿಲ್ಲ ಅಂತ ವಿರಾಟ್ನ ಕಡೆ ನೋಡ್ತಾ ಹೇಳ್ತಾಳೆ ಚಂದನ. ಆದರೂ ಕೂಡ ಅವಳ ಮಾತುಗಳನ್ನು ಲೆಕ್ಕಿಸದೆ ಅಸಲು ನಿಲ್ಲದೆ ಬೆಲ್ಟ್ನಿಂದ ಹೊಡಿತಾನೆ ವಿರಾಟ್. ಎಷ್ಟು ಹತ್ರ ಕೊನೆಗೆ ಕೈ ಎತ್ತಿ ದಂಡ ಹಾಕಿ ಬೇಡ್ಕೊಂಡ್ರೂ ಕೂಡ ಅವನು ಕರಗೋದಿಲ್ಲ. ಹಾಗೆ ಹೊಡಿತಾ ಹೊಡಿತಾ ಯಾವಾಗ ವಿರಾಟ್ಗೆ ಕೋಪ ಕಡಿಮೆ ಆಯಿತೋ ಆಗ ಹೊಡೆಯೋದು ನಿಲ್ಲಿಸಿ ಅವಳ ಬಳಿ ಮೊಣಕಾಲುಗಳ ಮೇಲೆ ಕೂತು, ನೀನು ತಪ್ಪು ಮಾಡದೆ ನಿನಗೆ ಶಿಕ್ಷೆ ಆಯಿತು, ಇನ್ನು ಲೈಫ್ನಲ್ಲಿ ಎಂದಿಗೂ ಇಲ್ಲಿಂದ ಓಡಿ ಹೋಗಬೇಕು ಎಂಬ ಯೋಚನೆ ನಿನಗೆ ಬರಬಾರ್ದು, ಒಂದು ವೇಳೆ ಬಂದರೆ ಸಾಯಿಸ್ಬಿಡ್ತೀನಿ ಅಂತ ಅವಳನ್ನು ಎತ್ಕೊಂಡು ಬೆಡ್ ಮೇಲೆ ಮಲಗಿಸ್ತಾನೆ. ಸಣ್ಣಗೆ ಕಣ್ತೆರೆದು ಅವನ ಕಡೆ ನೋಡ್ತಾಳೆ. ವಿರಾಟ್ ಅವಳ ಕಡೆ ನೋಡ್ತಾನೆ. ಬೆಲ್ಟ್ನಿಂದ ಹೊಡೆದಿದ್ರಿಂದ ರಕ್ತ ಗೂಡುಗಟ್ಟಿ ಮೈಯೆಲ್ಲ ಊದ್ಕೊಂಡಿರೋದ್ರಿಂದ ಕ್ಲೋಸೆಟ್ ರೂಮ್ನಿಂದ ಮೊಣಕಾಲಿನವರೆಗೆ ಇರೋ ಒಂದು ನೈಟಿಯನ್ನು ತಂದು ಅವಳ ಡ್ರೆಸ್ ಬದಲಾಯಿಸಿ ಮೈಯೆಲ್ಲ ಆಯಿಂಟ್ಮೆಂಟ್ ಹಚ್ತಾನೆ. ಅವನ ಮುಖದ ಮೇಲೆ ಯಾವುದೇ ರೀತಿಯ ಎಕ್ಸ್ಪ್ರೆಷನ್ಸ್ ಇರೋದಿಲ್ಲ. ಅವನು ಮಾಡ್ತಿರೋ ಎಲ್ಲವನ್ನ ಕೂಡ ಚಂದನ ನೋಡ್ತಿರ್ತಾಳೆ. ಅವನ ಕಣ್ಣಿನಿಂದ ಕಣ್ಣೀರು ಧಾರಾಕಾರವಾಗಿ ಹರಿತಿರುತ್ತೆ. ಅವಳ ಕಣ್ಣೀರು ಒರೆಸಿ, ನೆಕ್ಸ್ಟ್ ಟೈಮ್ ಪ್ಲೀಸ್ ನನ್ನಿಂದ ದೂರ ಆಗಬೇಕು ಅಂತ ಅಂದ್ಕೊಳ್ಬೇಡ, ಈ ಸಾರಿ ಕೋಪದಲ್ಲಿ ನಾನು ನಿನ್ನ ಪ್ರಾಣ ತೆಗಿಬಹುದು, ಅದಕ್ಕೆ ಇಲ್ಲಿಂದ ಹೊರಗೆ ಹೋಗಬೇಕು ಅಂತ ಯೋಚನೆ ನಿನ್ನ ಮೈಂಡ್, ನಿನ್ನ ಮನಸ್ಸು ಎರಡರಿಂದಲೂ ತೆಗೆದುಹಾಕು, ಓಕೆನಾ? ಅವನ ಮಾತುಗಳಲ್ಲಿ ಒಂದು ರೀತಿಯ ಬೇಸಿದ್ದರಿಂದ ಅವಳ ಶರೀರವೆಲ್ಲ ನಡುಗು ಹೋಗ್ತಾ ಇರುತ್ತೆ. ಏನು ಮಾತನಾಡದೆ ಅವನ ಕಡೆ ನೋಡ್ತಾ ಕಣ್ಣು ಮುಚ್ಕೊಳ್ತಾಳೆ ಚಂದನ. ಆ ನಂತರ ಅವಳಿಗೆ ಬ್ಲಾಂಕೆಟ್ ಹೊದಿಸಿ ಅಲ್ಲಿಂದ ಹೊರಗೆ ಹೋಗ್ಬಿಡ್ತಾನೆ ವಿರಾಟ್. ಚಂದನಾಳ ಪಿಕ್ಸ್ ಇರೋ ರೂಮ್ನಲ್ಲಿ ಇರ್ತಾನೆ ವಿರಾಟ್. ಗೋಡೆ ಮೇಲೆ ಇರುವ ಪಿಕ್ಸ್ಗೆ ಎದುರಾಗಿ ನಿಂತು ಅವಳ ಪಿಕ್ಸ್ಗಳನ್ನ ಸವರ್ತಾ, ಯಾಕೆ ಕೋಪ ತರಿಸ್ತಿದ್ಯಾ ಚಂದನ? ಅಸಲು ಇಲ್ಲಿಂದ ಓಡ್ ಹೋಗಬೇಕು ಅಂತ ಯಾಕೆ ಅಂದ್ಕೊಳ್ತಿದ್ಯಾ? ನಿನಗೆ ಗೊತ್ತಿದೆ ಅಲ್ವೇ ನೀನು ನನ್ನಿಂದ ಎಲ್ಲಿಗೂ ದೂರ ಹೋಗೋದಕ್ಕಾಗೋದಿಲ್ಲ ಅಂತ. ಆದರೂ ಹೋದೆ, ಅದಕ್ಕೆ ನಿನಗೆ ಶಿಕ್ಷೆ ಆಯಿತು. ನನಗೆ ಗೊತ್ತು ನಾನು ಸ್ವಲ್ಪ ಗಟ್ಟಿಯಾಗಿ ಹೊಡೆದ್ಬಿಟ್ಟಿದ್ದೀನಿ ಅಂತ, ಆದರೆ ಏನು ಮಾಡಬೇಕು ಹೇಳು, ನನ್ನ ಕೋಪ ಅಂಥದ್ದು. ಆ ಟೈಮ್ನಲ್ಲಿ ನನ್ನ ಕೋಪನ ನಾನು ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಮತ್ತು ನೀನು ಆ ಮಹಾದೇವನ ಮಗಳು, ಅದಕ್ಕೆ ನಿನಗೆ ಶಿಕ್ಷೆ ಬೀಳುತ್ತೆ. ಆದರೆ ನೀನು ನನ್ನಿಂದ ದೂರ ಆಗಬೇಕು ಅಂತ ನೋಡಿದ್ಯಲ್ವೇ, ಮತ್ತು ನಿನ್ನ ಶಿಕ್ಷೆಯನ್ನು ನೀನೇ ಹೆಚ್ಚಿಸ್ಕೊಂಡೆ ಅಂತ ಆ ಫೋಟೋ ಕಡೆ ನೋಡ್ತಾನೆ ವಿರಾಟ್. ಆ ತಕ್ಷಣವೇ ಕೋಪವಾಗಿ ಚಂದನಾಳ ಪಿಕ್ನಿಂದ ದೂರ ಹೋಗಿ, ಆದರೆ ನೆಕ್ಸ್ಟ್ ಟೈಮ್ ಒಂದು ವೇಳೆ ನೀನು ಮತ್ತೆ ಹೊಡಬೇಕು ಅಂತ ನೋಡಿದ್ರೆ ನಿನ್ನ ಕಾಲು ಮುರಿದು ಹಾಕ್ತೀನಿ, ಆಗ ನನ್ನಿಂದ ನೀನು ಎಂದಿಗೂ ದೂರ ಹೋಗೋದಕ್ಕಾಗೋದಿಲ್ಲ ಅಂತ ಹುಚ್ಚನಂತೆ ಗಟ್ಟಿಯಾಗಿ ನಗ್ತಾನೆ ವಿರಾಟ್. ಸ್ವಲ್ಪ ಹೊತ್ತು ಅಲ್ಲೇ ಇದ್ದು ಮತ್ತೆ ತನ್ನ ರೂಮ್ಗೆ ಹೋಗ್ತಾನೆ. ಅಲ್ಲಿ ಚಂದನ ನಿದ್ರಿಸೋದು ನೋಡಿ ಅವಳ ಪಕ್ಕದಲ್ಲಿ ಸೇರಿ ಹಾಗೆ ಅವಳ ಕಡೆ ನೋಡ್ತಾ ಅವಳ ಕೆನ್ನೆಗಳನ್ನು ಸವರ್ತಾ, ನಿನ್ನನ್ನು ನಾನು ಹೊಡೆದೆ, ಆದರೆ ಅದರಲ್ಲಿ ನನ್ನ ತಪ್ಪೇನಿಲ್ಲ. ನೀನು ಮಾಡಿದ ತಪ್ಪಿಗೆ ನಿನ್ನ ಶಿಕ್ಷೆ ಆಯಿತು. ಈಗ ಇನ್ನೆಂದಿಗೂ ಕೂಡ ನನ್ನಿಂದ ದೂರ ಹೋಗಬೇಕು ಅಂತ ನೀನು ನಿನ್ನ ಕನಸಿನಲ್ಲಿ ಕೂಡ ಅಂದ್ಕೊಳ್ಳೋದಿಲ್ಲ ಅಂತ ಕಣ್ಣು ಮುಚ್ಕೊಳ್ತಾನೆ ವಿರಾಟ್. ಬೆಳಿಗ್ಗೆ ಕಣ್ಣು ತೆರೆದ ಚಂದನಾಗೆ ಪಕ್ಕದಲ್ಲಿ ವಿರಾಟ್ ಮಲಗಿರೋದ್ರಿಂದ ಸ್ವಲ್ಪ ಹೊತ್ತು ಅವನ ಕಡೆ ನೋಡ್ತಾಳೆ. ಆ ನಂತರ ನಿನ್ನೆ ರಾತ್ರಿ ನಡೆದ ನೆನಪಾದ ಕೂಡಲೇ ಅವಳ ಕಣ್ಣಲ್ಲಿ ಕಣ್ಣೀರು ಬಂದು ಸೇರತ್ತೆ. ಸಣ್ಣಗವನ ಕೈಯನ್ನು ತನ್ನ ಸೊಂಟದ ಹತ್ತಿರದಿಂದ ಪಕ್ಕಕ್ಕೆ ಸರಿಸ್ಬೇಕು ಅಂತ ಟ್ರೈ ಮಾಡ್ತಾಳೆ. ಆದರೆ ಅವಳಿಂದ ಆಗೋದಿಲ್ಲ. ತಲೆ ಎತ್ತಿ ವಿರಾಟ್ನ ಕಡೆ ನೋಡ್ತಾಳೆ. ಅಷ್ಟರಲ್ಲಾಗಲೇ ಅವನು ಅವಳ ಕಡೆ ನೋಡ್ತಿದ್ರಿಂದ ನಾನು ವಾಶ್ರೂಮ್ಗೆ ಹೋಗಬೇಕು ಅಂತ ಸಣ್ಣಗೆ ಹೇಳ್ತಾಳೆ ಚಂದನ. ಹ್ಞೂ ಅಂತ ಅವಳ ಮೇಲಿದ್ದ ಕೈ ತೆಗಿತಾನೆ ವಿರಾಟ್. ಅವನು ಕೈ ತೆಗೆದ ತಕ್ಷಣವೇ ಅಲ್ಲಿಂದ ಹೋಗಬೇಕು ಅಂತ ಅಂದ್ಕೊಂಡ ಚಂದನಾಗೆ ಮೈಯೆಲ್ಲ ನೋವಾಗನ್ಸಿದ್ರಿಂದ ಅಮ್ಮ ಅಂತ ಕೂಗ್ತಾಳೆ. ಅವಳು ಹಾಗೆ ಕೂಗಿದ ಕೂಡಲೇ ಚಂದನ ಬಳಿಗೆ ಹೋಗ್ತಾನೆ ವಿರಾಟ್. ವಿರಾಟ್ ಹತ್ತಿರಕ್ಕೆ ಬಂದಿದ್ದರಿಂದ ಭಯವಾಗಿ ಅವನ ಕಡೆ ನೋಡ್ತಾಳೆ. ಅವಳ ಕಣ್ಣಲ್ಲಿ ಭಯ ಸ್ಪಷ್ಟವಾಗಿ ಕಾಣಿಸ್ತದೆ ಅವನಿಗೆ. ಅವೆಲ್ಲವನ್ನು ಕೂಡ ಇಗ್ನೋರ್ ಮಾಡಿ ಅವಳನ್ನು ಎತ್ಕೊಂಡು ವಾಶ್ರೂಮ್ನಲ್ಲಿ ಬಿಟ್ಟು, ನೀನು ಫ್ರೆಶ್ ಆದಮೇಲೆ ನನ್ನನ್ನು ಕರಿ, ನಾನಿಲ್ಲೇ ಇರ್ತೀನಿ ಅಂತ ಹೊರಗೆ ಹೋಗ್ಬಿಡ್ತಾನೆ ವಿರಾಟ್. ಹ್ಞೂ ಅಂತ ಶಾಕಿಂಗ್ ಆಗಿ ಅವನು ಹೋದ ಕಡೆ ನೋಡ್ತಾಳೆ. ಬಾತ್ ಟಬ್ನಲ್ಲಿ ಹಾಟ್ ವಾಟರ್ ತುಂಬಿಸಿ ಅದರಲ್ಲಿ ಹೋಗಿ ಕುಳಿತುಕೊಳ್ತಾಳೆ. ಹಾಟ್ ವಾಟರ್ ಮೈಗೆ ತಗಲಿದ್ರಿಂದ ಸ್ವಲ್ಪ ಉಪಶಮನ ಸಿಕ್ಕಿ ಆರಾಮಾಗಿ ಅನಿಸುತ್ತೆ ಚಂದನಾಗೆ. ಅವಳ ಶರೀರ ತುಂಬ ಇರುವ ಗಾಯಗಳನ್ನು ನೋಡ್ತಾ ನಿನ್ನೆ ರಾತ್ರಿ ವಿರಾಟ್ ಬೆಲ್ಟ್ನಿಂದ ಹೊಡೆದದ್ದು ನೆನಪಿಗೆ ಬಂದ ಕೂಡಲೇ ಅವಳ ಕಣ್ಣಿನಿಂದ ಮತ್ತೆ ಕಣ್ಣೀರು ಧಾರಾಕಾರವಾಗಿ ಹರಿಯುತ್ತೆ. ಅಸಲು ಯಾವ ತಪ್ಪು ಮಾಡಿದೆ ಅಂತ ನನಗೆ ಇಷ್ಟು ದೊಡ್ಡ ಶಿಕ್ಷೆ ಹಾಕಿದ್ರು. ನಾನು ಯಾವಾಗಲೂ ಕೂಡ ನನ್ನ ಲೈಫ್ನಲ್ಲಿ ಇಂಥ ಲೈಫನ್ನು ಬಯಸಿರಲಿಲ್ಲ. ನಾನು ಈ ರಾಕ್ಷಸನಿಂದ ಯಾವಾಗ ಹೊರಗೆ ಹೋಗ್ತೀನಿಯೋ ಏನೋ. ಇಲ್ಲಿದ್ದರೆ ನಾನು ಎಂದಿಗೂ ಹ್ಯಾಪಿಯಾಗಿರೋದಕ್ಕಾಗೋದಿಲ್ಲ. ಡ್ಯಾಡ್, ಎಲ್ಲಿದ್ದೀರಾ ನೀವು? I want to dad, please ನನ್ನನ್ನು ಇಲ್ಲಿಂದ ಕರ್ಕೊಂಡು ಹೋಗಿ ಅಂತ ಅಳುತ್ತಾ ಹಾಗೆ ಕಣ್ಣು ಮುಚ್ಕೊಂಡಿರ್ತಾಳೆ ಚಂದನ. ಮಹಾದೇವ್ ಅವರು 2 ದಿನಗಳ ನಂತರ ಆಫೀಸ್ಗೆ ಹೋಗ್ತಾರೆ. ಕೋಪವಾಗಿ ತನ್ನ ಅಸಿಸ್ಟೆಂಟ್ ಮೇಲೆ ಕೂಗ್ತಾ, ಏನಿದೆಲ್ಲ, ನಾನು 2 ದಿನ ಆಫೀಸಿಗೆ ಬರ್ತಿದ್ರೆ 3 ಡೀಲ್ಗಳು ಹಾಗೆ ಹೇಗೆ ನಮ್ಮ ಕೈಗೆ ಸಿಗದೆ ಬೇರೆ ಯಾವುದೋ ಕಂಪ್ನಿಗೆ ಹೋಗ್ಬಿಡುತ್ತೆ? ಅಸಲು ನೀವೆಲ್ಲ ಏನು ಮಾಡ್ತಿದ್ದೀರಿ? ನೀವು ಆಫೀಸ್ನಲ್ಲಿ ತಿಂಗಳು ಬಂದಾಗ ಸಂಬಳ ತೆಗೆದುಕೊಳ್ತೀರಿ, ಕೆಲಸ ಮಾಡೋದಕ್ಕೆ ಗೊತ್ತಿಲ್ಲ ಅಂತ ಕೂಗ್ತಾರೆ ಮಹಾದೇವ್ ಅವರು. ಸಾರಿ ಸರ್, ನೀವು ಮೇಡಮ್ ಬಗ್ಗೆ ಟೆನ್ಷನ್ ಆಗಿದ್ರಿ, ಅದಕ್ಕೆ ಈ ವಿಷಯ ನಿಮ್ಮೊಂದಿಗೆ ಹೇಳೋದಕ್ಕಾಗಲಿಲ್ಲ. ಇನ್ನೆಂದಿಗೂ ಇಂಥ ತಪ್ಪಾಗೋದಿಲ್ಲ ಅಂತ ಹೇಳ್ತಾನೆ ಅಸಿಸ್ಟೆಂಟ್. ಈಗಲೂ ಕೂಡ ನನ್ನ ಮಗಳ ಬಗ್ಗೆ ನನಗೆ ಟೆನ್ಷನ್ ಆಗೇ ಇದೆ, ಆದರೆ ನನಗೆ ನನ್ನ ಆಫೀಸ್ ಕೂಡ ಅಷ್ಟೇ ಮುಖ್ಯ. ಈ ವಿಷಯ ನೀನು ಹೈಡ್ ಯಾಕೆ ಮಾಡಿದೆ ಮತ್ತು ನಮ್ಗೆ ಬರಬೇಕಾದ ನಮ್ಮ ಡೀಲ್ಗಳು ಯಾವ ಕಂಪ್ನಿಗೆ ಹೋದವು ಅಂತ ಕೇಳ್ತಾರೆ ಮಹಾದೇವ್. RD industry ಅಂತ ಹೇಳ್ತಾನೆ ಅಸಿಸ್ಟೆಂಟ್. ಈಗ ಆ RD industry ಅವನಿಗೆ ನನ್ನ ಮೇಲೆ ಏನು ದ್ವೇಷ, ಅಸಲು ಯಾಕೆ ನಮ್ಮ ಡೀಲ್ಗಳನ್ನ ಅವನು ತೆಗೆದುಕೊಂಡ ಗೊತ್ತಿಲ್ಲ ಸರ್. ಆದರೂ ಈ RD ಇಲ್ಲಿವರೆಗೆ ಪಬ್ಲಿಕ್ಗೆ ಯಾವಾಗಲೂ ಬಂದಿಲ್ಲ, ಆದರೂ ಕೂಡ ಅವನು ನಮ್ಮ ಇಂಡಿಯಾದಲ್ಲಿ ನಂಬರ್ 1 ಬಿಸ್ನೆಸ್ ಮ್ಯಾನ್ ಅಂತ ಹೆಸರು ಪಡೆದಿದ್ದಾನೆ ಅಂತ ಹೇಳ್ತಾನೆ ಅಸಿಸ್ಟೆಂಟ್. ಅಸಿಸ್ಟೆಂಟ್ RD ಬಗ್ಗೆ ಹಾಗೆ ಹೊಗಳ್ತಿದ್ದಾಗ ಮಹಾದೇವಿಗೆ ಕೋಪ ಬಂದು ಅವನ ಭಜನೆ ಮಾಡಿ ಸಾಕು, ಆದರೆ ಹೋಗಿ ನನಗೆ ಕಾಫಿ ತಗೊಂಡು ಬಾ ಅಂತ ಹೇಳ್ತಾರೆ ಮಹಾದೇವ್.
ಓಕೆ ಸರ್ ಅಂತ ಅಲ್ಲಿಂದ ಹೋಗ್ಬಿಡ್ತಾನೆ ಅಸಿಸ್ಟೆಂಟ್. ಚೇರ್ನಲ್ಲಿ ಕೂತು ತಲೆ ಹಿಂದೆ ಒರಗಿ ಕಣ್ಣು ಮುಚ್ಚಿಕೊಂಡು, ಅಸಲು ಯಾರು ಈ RD? ನನ್ನ ಬಿಸ್ನೆಸ್ ಮಧ್ಯಕ್ಕೆ ಯಾಕೆ ಬರ್ತಿದ್ದಾನೆ? ಉಫ್, ನನ್ನ ಹನಿ ಎಲ್ಲಿದ್ದಾಳೋ ಏನೋ. 3 ದಿನಗಳಾಗಿದೆ ನನ್ನ ಹನಿ ಕಿಡ್ನ್ಯಾಪ್ ಆಗಿ, ಇಲ್ಲಿವರೆಗೆ ನನ್ನ ಬೇಬಿ ಬಗ್ಗೆ ಏನೂ ಗೊತ್ತಾಗಿಲ್ಲ. ಯಾರಾಗಿ ಮಾಡಿರ್ತಾರೆ? ಹಿಂದಿನ ದಿನಗಳಲ್ಲಿ ನನ್ನ ಶತ್ರುಗಳು ಯಾರಾದರೂ ಹೀಗೆ ಮಾಡಿದಾರಾ? ಯಾಕಂದರೆ ಪ್ರೆಸೆಂಟ್ ನನ್ನ ಲೈಫ್ನಲ್ಲಿ ನನಗಾಗಿ ಶತ್ರುಗಳು ಯಾರೂ ಇಲ್ಲ. ಹಾಗಾದರೆ ಚಂದನಾಳನ್ನು ಕಿಡ್ನಾಪ್ ಯಾರು ಮಾಡಿದ್ರು ಅಂತ ಏನೇನೋ ಯೋಚಿಸಿ ಸಡನ್ನಾಗಿ ಕಣ್ಣು ತೆರೆದು, ಆದರೆ ಒಂದು ವೇಳೆ ನನ್ನ ಮಗಳಿಗೆ ಏನಾದರೂ ಆದರೆ ನಾನು ಮತ್ತೆ ಆ ಹಳೆಯ ಮಹಾದೇವನಂತೆ ಬದಲಾಗ್ಬಿಡ್ತೀನಿ. ನನ್ನನ್ನು ನಾನು ನನ್ನ ಮಗಳಿಗಾಗಿ ಮಾತ್ರ ಬದಲಾಯಿಸ್ಕೊಂಡೆ. ಅದೇ ನನ್ನ ಮಗಳಿಗೆ ಏನಾದರೂ ಆದರೆ ಕೆಲವು ವರ್ಷಗಳ ಹಿಂದೆ ನನ್ನ ಒಳಗೆ ನಾನು ಅಡಗಿಸಿಟ್ಟಿದ್ದ ರಾಕ್ಷಸ ಮತ್ತೆ ಹೊರಗೆ ಬರ್ತಾನೆ ಎಂದು ಅಂದುಕೊಳ್ತಾನೆ ಮಹಾದೇವ್. ಅವೆಲ್ಲವನ್ನು ಯೋಚಿಸ್ತಿದ್ದ ಮಹಾದೇವ್ ಬಳಿಗೆ ಅಸಿಸ್ಟೆಂಟ್ ಕಾಫಿ ತೆಗೆದುಕೊಂಡು ಬಂದ ಕೂಡಲೇ ಕಾಫಿಯನ್ನು ತೆಗೆದುಕೊಂಡು ನೀನು ಹೋಗು ಅಂತ ಹೇಳ್ತಾರೆ ಮಹಾದೇವ್. ಕಾಫಿ ಸಿಪ್ ಮಾಡ್ತಾ ಏನೇನೋ ದೀರ್ಘವಾದ ಯೋಚನೆಗಳಲ್ಲಿ ಮುಳುಗು ಹೋಗ್ತಾರೆ ಮಹಾದೇವ್. ಗಂಟೆಯ ನಂತರ ಫ್ರೆಶ್ ಆಗಿ ಬಾತ್ರೂಮ್ ತೆಗೆದುಕೊಳ್ಳೋ ಟೈಮ್ಗೆ ವಾಶ್ರೂಮ್ ಡೋರ್ ಓಪನ್ ಆಗಿ ವಿರಾಟ್ ಒಳಗೆ ಬಂದಿದ್ದರಿಂದ ಹೆದರ್ಬಿಡ್ತಾಳೆ ಚಂದನ. ಅವಳ ಕಡೆ ನೋಡ್ತಾ, ನನ್ನನ್ನು ಕರೀರಿ ಅಂತ ಹೇಳಿದೆ ಅಲ್ವೇ, ಯಾಕೆ ಕರೀಲಿಲ್ಲ? ಅದು ನಾನು ಈಗಷ್ಟೇ ಕರಿಬೇಕು ಅಂದ್ಕೊಂಡೆ, ನೀವೇ ಒಳಗೆ ಬಂದುಬಿಟ್ರಿ ಅಂತ ಸಣ್ಣಗೆ ಹೇಳ್ತಾಳೆ ಚಂದನ. 5 ಸೆಕೆಂಡ್ಗಳು ಅವಳ ಕಡೆ ನೋಡಿ ಅವಳನ್ನು ಎತ್ಕೊಂಡು ಹೊರಗೆ ಕರ್ಕೊಂಡು ಹೋಗ್ತಾನೆ. ಏನೂ ಮಾತಾಡದೆ ಸೈಲೆಂಟಾಗಿರ್ತಾಳೆ ಚಂದನ. ಬೆಡ್ ಮೇಲೆ ಕೂರಿಸಿ ಅವಳ ಮೈ ಮೇಲಿರೋ ಬಾತ್ರೂಮ್ ಬೇರೆ ಮಾಡಿ ಅವಳ ಮೈಯೆಲ್ಲ ಆಯಿಂಟ್ಮೆಂಟ್ ಅಪ್ಲೈ ಮಾಡ್ತಾನೆ ವಿರಾಟ್. ಸೈಲೆಂಟಾಗಿ ಕಣ್ಣು ಮುಚ್ಕೊಂಡಿರ್ತಾಳೆ ಚಂದನ. ಯಾಕಂದರೆ ಆಯಿಂಟ್ಮೆಂಟ್ ಹಚ್ಚುತ್ತಿರುವಾಗ ಅವಳಿಗೆ ತುಂಬ ನೋವಾಗುತ್ತೆ. ಆ ನೋವು ಸಹಿಸಲು ಆಗದೆ ಕಣ್ಣಿನಿಂದ ಕಣ್ಣೀರು ಕೂಡ ಬಂದುಬಿಡುತ್ತೆ. ಚಂದನಾಳ ಕಣ್ಣು ಒರೆಸುತ್ತಾ, ನಿನ್ನೆ ನೀನು ಮಾಡಿದ ತಪ್ಪು ಇನ್ನೆಂದಿಗೂ ಮಾಡಬೇಡ, ಮತ್ತು ನಿನ್ನ ಮುಖಾನ ಎರಡು ಕೈಗಳಿಂದ ಹಿಡ್ಕೊಂಡು ಅವಳ ಕಣ್ಣುಗಳಲ್ಲಿ ನೋಡ್ತಾ, ನೆಕ್ಸ್ಟ್ ಟೈಮ್ ನೀನು ಅದನ್ನೇ ರಿಪೀಟ್ ಮಾಡಿದ್ರೆ ನಿನ್ನ ಕೈಕಾಲು ಕಟ್ಟಿ ಒಂದು ರೂಮ್ನಲ್ಲಿ ಹಾಕ್ಬಿಡ್ತೀನಿ, ಅರ್ಥ ಆಯ್ತಾ? ಹಾಂ ಅಂತ ಅವನ ಕಣ್ಣುಗಳಲ್ಲಿ ನೋಡಲು ಆಗದೆ ಕಣ್ಣು ಕೆಳಗೆ ಇಳಿಸ್ತಾಳೆ ಚಂದನ. ಅವಳು ಹಾಗೆ ಮಾಡಿದ್ರಿಂದ ಅವಳ ಮುಖ ಮೇಲೆತ್ತಿ ತುಟಿಗಳನ್ನು ತಲುಪ್ತಾನೆ ವಿರಾಟ್. ಅವನ ಎದೆ ಮೇಲೆ ಎರಡು ಕೈಗಳನ್ನು ಇಟ್ಟು ದೂರ ಸರಿಸ್ಬೇಕು ಅಂತ ನೋಡ್ತಾಳೆ, ಆದರೆ ಅವಳಿಂದ ಆಗೋದಿಲ್ಲ. ತುಂಬ ಇಂಟೆನ್ಸ್ ಆಗಿ ಕಿಸ್ ಮಾಡ್ತಾ 15 ನಿಮಿಷಗಳ ನಂತರ ಅವಳನ್ನು ಬಿಟ್ಟು ಸೊಂಟ ಹಿಡ್ಕೊಂಡು ಹತ್ರ ಕೆಳಿತಾನೆ. ಗಟ್ಟಿಯಾಗಿ ಉಸಿರು ತೆಗೆದುಕೊಂಡು ಅವನ ಕಡೆ ನೋಡ್ತಾಳೆ ಚಂದನ. ಅವಳ ಕೆನ್ನೆ ಮೇಲೆ ಸವರುತ್ತಾ ಇರೋ ವಿರಾಟ್ನ ಕಡೆ ಕೋಪವಾಗಿ ನೋಡ್ತಾ, ನೀವು ಹೀಗೆ ನನಗೆ ಇಷ್ಟ ಇಲ್ಲದೆ ನನ್ನ ಮೈ ಮೇಲೆ ಕೈ ಹಾಕೋದಕ್ಕಾಗೋದಿಲ್ಲ ಅಂತ ಹೇಳ್ತಾಳೆ.
ಚಂದನ ಹಾಗೆ ಹೇಳಿದ ಕೂಡಲೇ ಅವಳ ಕೆನ್ನೆ ಮೇಲಿದ್ದ ವಿರಾಟ್ನ ಕೈ ನಿಂತು ಹೋಗುತ್ತೆ. ಆ ತಕ್ಷಣವೇ ಅವಳ ಎರಡೂ ಕೆನ್ನೆಗಳನ್ನು ಗಟ್ಟಿಯಾಗೊತ್ತಿ, ಫಾರ್ your kind information, ನಾನು ನಿಂಗೆ ತುಂಬ ಹತ್ತಿರವಾಗಿ ಈಗಾಗಲೇ ಬಂದಿದ್ದೀನಿ ಸ್ವೀಟ್ ಆರ್ಟ್. ಒಂದು ನೆನಪಿಟ್ಕೋ, ಈಗ ನೀನು ಬೇಡ ಅಂದರೂ ಕೂಡ ನನ್ನಿಂದ ದೂರ ಹೋಗೋದಕ್ಕಾಗೋದಿಲ್ಲ ಅಂತ ಅವಳನ್ನು ಬೆಡ್ ಮೇಲೆ ನೂಕಿ ಅಲ್ಲಿಂದ ಹೋಗ್ಬಿಡ್ತಾನೆ ವಿರಾಟ್. ತನ್ನ ಕ್ಯಾಬಿನಲ್ಲಿ ಕೂತು ಕೋಪವಾಗಿ ಚಂದನಾಳ ಬಗ್ಗೆಯೇ ಯೋಚಿಸ್ತಾ ಇರ್ತಾನೆ ವಿರಾಟ್. ಆಗಲೇ ಡೋರ್ ನಾಕ್ ಮಾಡದೆ ಕ್ಯಾಬಿನ್ ಒಳಗೆ ನುಗ್ಗಿ ಬರ್ತಾನೆ ನಿಖಿಲ್. ಮುಖದ ಮೇಲೆ ಯಾವುದೇ ಎಕ್ಸ್ಪ್ರೆಷನ್ ಇಲ್ಲದೆ ಎದುರಿಗೆ ನೋಡ್ತಾನೆ ವಿರಾಟ್. ವಿರಾಟ್ಗೆ ಎದುರಾಗಿ ಚೇರ್ನಲ್ಲಿ ಕೂತು, ನಾನು ಇಷ್ಟು ದಿನಗಳ ನಂತರ ನಿನ್ನ ಬಳಿ ಬಂದರೆ ಕನಿಷ್ಠ ಒಂದು ಹ್ಯಾಪಿ ಸ್ಮೈಲ್ ಕೂಡ ನಿನ್ನ ಮುಖದ ಮೇಲೆ ಬರಲಿಲ್ವೇ? What is this ರೇ ಅಂತ ಹೇಳ್ತಾನೆ ನಿಖಿಲ್. ಕತೆ ಮುಂದುವರಿಯುತ್ತೆ. Thank you.